ಇನ್ಸ್ಟಾಗ್ರಾಂ ಮತ್ತು ವಾಟ್ಸ್ಆ್ಯಪ್ಗಳನ್ನು Meta ಖರೀದಿ ಮಾಡಿ ದಶಕಗಳೇ ಆಗಿದೆ. ಈಗ ಅದರ ಬಗ್ಗೆ ತಗಾದೆ ಎದ್ದಿದೆ. ಪೈಪೋಟಿ ಇಲ್ಲವಾಗಿಸೋಕೆ Meta ಅವುಗಳನ್ನ ಸ್ವಾಧೀನ ಮಾಡ್ಕೊಳ್ತು ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ವಿಚಾರಣೆ ನಡೆದಿದೆ. ಇದರಲ್ಲಿ Meta ಸೋತ್ರೆ ಅಥವಾ ಗೆದ್ರೆ ಏನೇನಾಗಬಹುದು? ಈಗ Meta ಅವೆರಡನ್ನೂ ಮಾರಾಟ ಮಾಡಬೇಕಾಗಿ ಬರಬಹುದಾ? ದೈತ್ಯ ಟೆಕ್ ಕಂಪನಿ ವಿರುದ್ಧದ Trump ಸಮರ ಏನು? ಎರಡ್ ಸಾವಿರದ ಹನ್ನೆರಡರಲ್ಲಿ ಇನ್ಸ್ಟಾಗ್ರಾಂ ಒಂದು ಸಣ್ಣ ಫೋಟೋ ಶೇರಿಂಗ್ ಅಪ್ಲಿಕೇಶನ್ ಆಗಿತ್ತು. ಬರೀ ಮೂವತ್ತು ಮಿಲಿಯನ್ ಬಳಕೆದಾರರನ್ನ ಹೊಂದಿತ್ತು. ಅದರ ಗಳಿಕೆ ಏನೇನೂ ಇರಲಿಲ್ಲ. ಆದ್ರೂ ಒಬ್ಬ ವ್ಯಕ್ತಿಯ ಕಣ್ಣು ಅದರ ಮೇಲ್ ಬಿತ್ತು. ಅವರೇ ಮೆಟಾದ ಸಿಇಒ mark zuckerberg. ಅವರು ಇನ್ಸ್ಟಾಗ್ರಾಂನ ಸಹ ಸಂಸ್ಥಾಪಕ ಕೆವಿನ್ ಸಿಸ್ಟ್ರೋಮ್ ಅವರನ್ನ ಮನೆಗೆ ಆಹ್ವಾನಿಸಿದ್ರು. ಇಬ್ಬರೂ ತಂತ್ರಜ್ಞಾನದ ಬಗ್ಗೆ ಮಾತನಾಡಿದ್ರು ಮತ್ತು ಜುಕರ್ಬರ್ಗ್ ಅವರು ಇನ್ಸ್ಟಾಗ್ರಾಂ ಅನ್ನ ಒಂದು ಬಿಲಿಯನ್ ಡಾಲರ್ಗೆ ಖರೀದಿ ಮಾಡುವ ಪ್ರಸ್ತಾಪ ಇಟ್ರು. ಒಂದೇ ಒಂದು ಡಾಲರ್ ಗಳಿಸಿದ ಅಪ್ಲಿಕೇಶನ್ಗೆ ಒಂದು ಬಿಲಿಯನ್ ಡಾಲರ್ ಕೊಡುವ ಪ್ರಸ್ತಾಪವೇ ಆಗ ಹುಚ್ಚುತನದಂತೆ ಕಾಣ್ತಿತ್ತು. ಆದರೆ ಜುಕರ್ಬರ್ಗ್ ಕಾಯ್ಲಿಲ್ಲ. ನಲವತ್ತೆಂಟು ಗಂಟೆಗಳಲ್ಲೇ ಅವರು ಡೀಲ್ ಮುಗಿಸೇ ಬಿಟ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಅಂಥದ್ದೇ ಒಂದು ಡೀಲ್ ನಡೀತು. ವಾಟ್ಸ್ಆಪ್ ಅನ್ನ ಅವರು ಹತ್ತೊಂಬತ್ತು ಬಿಲಿಯನ್ ಡಾಲರ್ಗೆ ಖರೀದಿ ಮಾಡಿದ್ರು. ಈ ಎರಡೂ ಡೀಲ್ಗಳ ಬಗ್ಗೆ ಅಪಹಾಸ್ಯವನ್ನೇ ಮಾಡಲಾಯಿತು. ಆದ್ರೆ ಇಂದು ತಾನೇನ್ ಮಾಡ್ತಿದ್ದೀನೋ ಅದು ಜುಕರ್ಬರ್ಗ್ಗೆ ಅವತ್ತೇ ತಿಳಿದಿದ್ದಂತೆ ಕಾಣುತ್ತೆ. ಇನ್ಸ್ಟಾಗ್ರಾಂ ಪ್ರತಿ ವರ್ಷ ಜಾಹೀರಾತು ಆದಾಯದಲ್ಲಿ ನಲವತ್ತು ಬಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಗಳಿಸುತ್ತೆ. ವಾಟ್ಸ್ಆಪ್ ಮೂರು ಬಿಲಿಯನ್ಗಿಂತಲೂ ಹೆಚ್ಚು ಬಳಕೆದಾರರನ್ನ ಹೊಂದಿದೆ. ಇವೆರಡನ್ನೂ ಖರೀದಿ ಮಾಡೋದರ ಹಿಂದೆ ಇದ್ದ ಜುಕರ್ಬರ್ಗ್ ಉದ್ದೇಶ ಈ ಅಪ್ಲಿಕೇಶನ್ಗಳನ್ನ ಬೆಳೆಸೋದಕ್ಕಿಂತ ಹೆಚ್ಚಾಗಿ ಮೆಟಾಗೆ ಎದುರಾಗುವ ಪೈಪೋಟಿಯನ್ನ ಚಿವುಟ್ ಹಾಕೋದಾಗಿತ್ತು ಅನ್ನೋ ಆರೋಪ ಕೇಳಿಬಂದಿದೆ. ಅಮೆರಿಕದ ಪ್ರಬಲ ಗ್ರಾಹಕ ರಕ್ಷಣಾ ಸಂಸ್ಥೆಯಾದ ಫೆಡರಲ್ ಟ್ರೇಡ್ ಕಮಿಷನ್ ಅಂದ್ರೆ ಎಫ್ಟಿಸಿ ಆರೋಪಿಸಿರುವ ಪ್ರಕಾರ Meta ಪೈಪೋಟಿ ಇಲ್ಲವಾಗಿಸೋಕೆ ಬಯಸಿತ್ತು ಮತ್ತು ಅದಕ್ಕಾಗಿ ಅವೆರಡನ್ನೂ ತಾನೇ ಸ್ವಾಧೀನ ಮಾಡಿಕೊಳ್ತು. ಅಮೆರಿಕದ ಟ್ರಸ್ಟ್ ವಿರೋಧಿ ವಿಚಾರಣೆಯಲ್ಲಿ ಇನ್ಸ್ಟಾಗ್ರಾಂ ಮತ್ತು ವಾಟ್ಸ್ಆಪ್ ಪ್ರತಿಸ್ಪರ್ಧಿಗಳಾಗುವ ಮೊದಲೇ ಅವುಗಳ ಮಾರುಕಟ್ಟೆ ಶಕ್ತಿಯನ್ನ ದುರುಪಯೋಗ ಪಡಿಸಿಕೊಂಡ ಆರೋಪವನ್ನ mark zuckerberg ಮೇಲೆ ಹೊರಿಸಲಾಗಿದೆ. ಇನ್ಸ್ಟಾಗ್ರಾಂ ಮತ್ತು ವಾಟ್ಸ್ಆಪ್ ಅನ್ನ ಪ್ರತಿಸ್ಪರ್ಧಿಗಳಾಗುವ ಮೊದಲೇ ಸ್ವಾಧೀನಪಡಿಸಿಕೊಳ್ಳೋಕೆ ತನ್ನ ಮಾರುಕಟ್ಟೆ ಅಧಿಕಾರವನ್ನ Meta ದುರುಪಯೋಗ ಪಡಿಸಿಕೊಂಡಿದೆ ಅನ್ನೋ ಗಂಭೀರ ಆರೋಪ ಮಾಡಲಾಗಿದೆ. Meta ಪ್ರಕರಣವನ್ನ ಫೆಡರಲ್ ಟ್ರೇಡ್ ಕಮಿಷನ್ ನಡೆಸ್ತಾ ಇದೆ. ಇದು ಇನ್ಸ್ಟಾಗ್ರಾಂ ಮತ್ತು ವಾಟ್ಸ್ಆಪ್ ಅನ್ನ ಮಾರಾಟ ಮಾಡುವಂತೆ ಜುಕರ್ಬರ್ಗ್ ಮೇಲೆ ಒತ್ತಡ ತರಬಹುದಾ ಅಂತ ಹೇಳಲಾಗ್ತಿದೆ. ಈ ಪ್ರಕರಣವನ್ನ ಮೂಲತಃ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ Trump ಮೊದಲ ಅವಧಿಯಲ್ಲೇ ಮಾಡಲಾಗಿತ್ತು. ಈಗ Trump ಎರಡನೇ ಅವಧಿಯಲ್ಲಿ ಬಿಗ್ ಟೆಕ್ ವಿರುದ್ಧ ತಮ್ಮ ನಿಲುವನ್ನ ಮೃದುಗೊಳಿಸ್ತಾರ ಅನ್ನೋದ್ರ ಮೇಲೆ ಎಲ್ಲರ ಗಮನ ಇತ್ತು. ವಾಷಿಂಗ್ಟನ್ ಫೆಡರಲ್ ನ್ಯಾಯಾಲಯದಲ್ಲಿನ ವಿಚಾರಣೆ ಮುಂದುವರೆದಿರೋದ್ರಿಂದ Trump ಸರ್ಕಾರ Meta ವಿರುದ್ಧದ ಟ್ರಸ್ಟ್ ವಿರೋಧಿ ಕಾನೂನಿನ ಜಾರಿಯನ್ನ ಸರ್ಕಾರ ಕೈಬಿಡತ್ತೆ ಎಂಬ ಜುಕರ್ಬರ್ಗ್ ನಿರೀಕ್ಷೆ ಸುಳ್ಳಾದಂತೆ ಕಾಣ್ತಿದೆ. ಈ ನಡುವೆ mark zuckerberg ಅವರು ಮೆಟಾದ ಕ್ರಮವನ್ನ ಕಾರ್ಯತಂತ್ರದ ನಡೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ವಿಚಾರಣೆ ನಡೆದಿದ್ದರೂ ಇಂತಹ ಪ್ರಕರಣಗಳು ಬಹಳಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಫೆಡರಲ್ ನ್ಯಾಯಾಧೀಶರು ಮೈಕ್ರೋಸಾಫ್ಟ್ ಅನ್ನ ಒಡೆಯೋಕೆ ಕೇಳಿದಾಗ ಕಂಪನಿ ಮೇಲ್ಮನವಿ ಸಲ್ಲಿಸಿತ್ತು ಮತ್ತು ನಿರ್ಧಾರವನ್ನ ರದ್ದುಗೊಳಿಸಲಾಯಿತು.
ಈಗ Meta ವಿರುದ್ಧ ಸರ್ಕಾರ ನಿಂತರೂ ಕಾರ್ಪೊರೇಟ್ ವಿಭಜನೆಗಳು ಬಹಳ ಅಪರೂಪ ಅಂತ ಹೇಳಲಾಗ್ತಿದೆ. ಈಗ ಮೆಟಾದ ಭಾಗವಾಗಿರುವ ಅವೆರಡೂ ಅಕಸ್ಮಾತ್ ಬೇರ್ಪಟ್ರೆ ಅವು ಸ್ವತಂತ್ರ ವ್ಯವಹಾರಗಳಾಗಿ ಉಳಿಯತ್ತೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಆದರೆ ವೆಚ್ಚವನ್ನ ಯಾರು ಭರಿಸ್ತಾರೆ, ಪ್ರಸ್ತುತ ಉಚಿತ ಸೇವೆಗಳಿಗೆ ಶುಲ್ಕ ವಿಧಿಸಬಹುದಾ ಎಂಬೆಲ್ಲ ಪ್ರಶ್ನೆಗಳು ಬರುತ್ತೆ. ಜುಕರ್ಬರ್ಗ್ ಇನ್ಸ್ಟಾಗ್ರಾಮ್ ಅನ್ನ ಖರೀದಿ ಮಾಡಿದಾಗ ಇದೇ ಎಫ್ ಟಿ ಸಿ ಕಣ್ಣಿಡ್ಲಿಲ್ಲ. ಆದರೆ ಒಂದು ದಶಕದ ನಂತರ ಒಪ್ಪಂದ ಮುರಿಯೋಕೆ ಬಯಸ್ತಿದೆ ಅನ್ನೋ ತಕರಾರುಗಳಿವೆ. ಇನ್ಸ್ಟಾಗ್ರಾಂ ಮತ್ತು ವಾಟ್ಸ್ಆಪ್ ಅನ್ನ ವಿಭಜಿಸಲು ಒತ್ತಾಯಿಸಿದ್ರೂ ನಿಜವಾಗಿಯೂ ಒಂದು ದಶಕದ ಡಿಜಿಟಲ್ ಪ್ರಾಬಲ್ಯವನ್ನ ಸಡಿಲಿಸಬಹುದಾ? ಆಗುವ ಹಾನಿಯೆಲ್ಲ ಈಗಾಗಲೇ ಆಗಿ ಹೋಗಿದೆ ಮತ್ತು ಮಾರುಕಟ್ಟೆ ಪಾಲು ಬದಲಾಗಿದೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.